ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೆ ನೋಡಿ, ಒಂದು ಐನೂರು ರೂಪಾಯಿನೋ ಸಾವಿರ ರೂಪಾಯಿನೋ ತಿಂಗಳಿಗೆ ಉಳಿತಾ ಇದೆ ಅಂತಂದ್ರೆ ಅವಾಗ ನಿಮ್ಗೆ ಗೊತ್ತಾಗತ್ತೆ, ಓಕೆ ನಾನು ಹಣ ಉಳಿಸ್ಬೋದು ಅಂತ. ಬರೋದು ಅಲ್ಲ, ನೀವು ಕೆಲಸ ಮಾಡ್ಲೇಬೇಕು, ದುಡ್ಡು ಬರ್ಬೇಕಂದ್ರೆ. ಎಲ್ಲ ಒಂದ್ ಕಡೆ ಕೆಲಸ ಮಾಡ್ತಿದ್ದೀರಾ, ಎಂಪ್ಲಾಯ್ಮೆಂಟ್ ತಗೊಂಡಿದ್ದೀರಾ, ಸಂಬಳ ಕೊಡ್ತಾರೆ, ಏನಕ್ಕೆ ಅಂದ್ರೆ ತಿಂಗಳ ತಿಂಗಳ ಹೋಗಿ ಕೆಲಸ ಮಾಡೋದು. ಇಲ್ಲ ನೀವೇ ಒಂದು ಬಿಸ್ನೆಸ್ ನಡೆಸ್ತೀರಾ ಅಂತ ಇಟ್ಕೊಳ್ಳಿ, ನಿಮ್ದೇ ಒಂದು ಅಂಗಡಿ ಇದೆ, ದಿನ ಬೆಳಗ್ಗೆ ಹೋದ್ ಅಂಗಡಿ ತೆಗೆದ್ರೆ ಮಾತ್ರ ದುಡ್ಡು ಬರುತ್ತೆ, ಹೌದಾ? ಕೈಯಲ್ಲಿ ಶಕ್ತಿ ಇರುವವರೆಗೂ ನಿಮಗೆ ಆಕ್ಟಿವ್ ಇನ್ಕಮ್ ಬರುತ್ತೆ. ಪ್ಯಾಸಿವ್ ಇನ್ಕಮ್ ಅಂದ್ರೆ ಏನು? ಹಾ, ಬಿಟ್ಟಿರೋ ಅದ್ ಬಿಟ್ಟಿರೋ ಕಾಲ ನೀವು ಕಷ್ಟಪಟ್ಟು ಸಂಪಾದನೆ ಮಾಡೋದ್ ಹಣನ ಮ್ಯಾನೇಜ್ ಮಾಡ್ತಿರಲ್ಲ, ಅದನ್ನ ಪ್ಯಾಸಿವ್ ಇನ್ಕಮ್. ಪ್ಯಾಸಿವ್ ಇನ್ಕಮ್ ಅಂದ್ರೆ ಏನ್ ಗೊತ್ತಾ? ಇನ್ಕಮ್ ಅಂತ. ಪ್ಯಾಸಿವ್ ಇನ್ಕಮ್ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಎಫ್ ಡಿ ಮಾಡಿದಿರಾ ಅಥವಾ ಒಂದ್ ಕಡೆ ಡೆಪಾಸಿಟ್ ಹಾಕಿದಿರಾ, ಅಲ್ಲಿಂದ ರೆಗ್ಯುಲರ್ ಆಗಿ ಇಂಟ್ರೆಸ್ಟ್ ಬರುತ್ತಲ್ಲ, ಆ ಬಡ್ಡಿ. ತುಂಬಾ ಕಷ್ಟಪಟ್ಟು ಇಲ್ಲಿ ಯಾದಗಿರಿ ಟೌನ್ ಅಲ್ಲಿ ಒಂದು ಒಂದ್ ಚಿಕ್ಕ ಅಂಗಡಿ ತಗೊಂಡಿದ್ದೀರಾ, ಆ ಅಂಗಡಿನ ಬಾಡಿಗೆ ಕೊಟ್ಟಿದ್ದೀರಾ, ಆ ಅಂಗಡಿ ಆಕ್ಟಿವ್ ಇನ್ಕಮ್. ಬಟ್ ಇವತ್ತಿಂದನೇ ನೀವು ಸ್ವಲ್ಪ ಸ್ವಲ್ಪ ಹಣನ ಉಳಿಸ್ಕೊಂಡು ಹೋಗ್ತಾ ಹೋದ್ರೆ ಪ್ಯಾಸಿವ್ ಇನ್ಕಮ್ ಬರೋ ಹಾಗೆ ಮಾಡ್ಕೋಬಹುದು. ಪ್ಯಾಸಿವ್ ಇನ್ಕಮ್ ಇಲ್ಲ ಅಂತ ಹೇಳಿದ್ರೆ, ಪ್ಯಾಸಿವ್ ಇನ್ಕಮ್ ಅಂದ್ರೆ ನೀವು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಇಷ್ಟು ದಿನ ಮಾಡಿ ಕಷ್ಟಪಟ್ಟು ದುಡ್ಡು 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 ನಿಮ್ಮನ್ನ ಸಾಕ್ತಾ ಇದೆ. ಈ ಪ್ಯಾಸಿವ್ ಇನ್ಕಮ್ ಇಲ್ಲ ಅಂತಂದ್ರೆ ಲೈಫಲ್ಲಿ ಎಷ್ಟೇ ವಯಸ್ಸಾಗ್ಲಿ ಕಷ್ಟಪಡ್ತಾ ಇರ್ಬೇಕಾಗತ್ತೆ, ಕೆಲಸ ಮಾಡ್ತಾ ಇರ್ಬೇಕಾಗತ್ತೆ. ಹಾಗಾಗಿ ಹಣಕಾಸಿನ ಈ ನಾವೇನ್ ಹೇಳ್ತೀವಿ ಸಮತೋಲನ ಅಂತ ಏನ್ ಹೇಳ್ತೀವಲ್ಲ, ಬ್ಯಾಲೆನ್ಸ್, ಈ ಹಣಕಾಸಿನ ಸಮತೋಲನ ಅಥವಾ ಬ್ಯಾಲೆನ್ಸ್ ಬಹಳ ಇಂಪಾರ್ಟೆಂಟ್, ಹೌದ್ರಾ? ಸೊ ಹಾಗಾಗಿ ಇವತ್ತಿನ ಸೆಷನ್ ಮೊದಲನೇ ಒಂದು ಇಂಪಾರ್ಟೆಂಟ್ ಸೂತ್ರ, ಇವತ್ತಿನ ಸೆಷನ್ ಏನಿದೆ ಇದನ್ನ ಆರು ಸೂತ್ರದಲ್ಲಿ ಕವರ್ ಮಾಡೋಣ ಅಂತೆ. ಮೊದಲನೇ ಸೂತ್ರ ಏನು? ನೀವು ಕಡಿಮೆ ಅಂದ್ರೆ ಎಷ್ಟು ಉಳಿಸ್ಬೇಕಾಗತ್ತೆ ತಿಂಗಳ ತಿಂಗಳ? ಡಿಸೈಡ್ ಮಾಡ್ಕೋಬೇಡಿ. ನಿಮ್ಮ ತಿಂಗಳದ ಇನ್ಕಮ್ ಎಷ್ಟಿದೆ ಅದನ್ನು ಕಡಿಮೆ ಅಂದ್ರೆ ಎಷ್ಟು ಉಳಿಸ್ಬೇಕು? ಇಪ್ಪತ್ತು ಪರ್ಸೆಂಟ್, ಟ್ವೆಂಟಿ ಪರ್ಸೆಂಟ್ ಉಳಿಸಿ. ಈಗ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಇನ್ಕಮ್ ಬರ್ತಿದೆ ಅಂತ ಇಟ್ಕೊಳ್ಳಿ, ಇಪ್ಪತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು? ಎರಡ್ ಸಾವಿರ ರೂಪಾಯಿ. ಈಗ ಅಂತಾರೆ ಇಲ್ಲ ಸಾರ್ ನಾವು ಬಹಳ ಕಮಿಟ್ಮೆಂಟ್ ಇದೆ, ಎರಡ್ ಸಾವಿರ ಉಳಿಸೋದು ಕಷ್ಟ, ಪರವಾಗಿಲ್ಲ ಸಾವಿರ ರೂಪಾಯಿ ಶುರು ಮಾಡಿ. ಹಣ ಉಳಿಸೋದು ಬಹಳ ಮುಖ್ಯ. ಅದೊಂದು ಹ್ಯಾಬಿಟ್ ಅನ್ನ ನೀವು ಎಷ್ಟು ಜಲ್ದಿ, ಅಭ್ಯಾಸ ಏನಿದೆ ಅದನ್ನ ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ಶುರು ಮಾಡ್ಕೋಬೇಕು. ಬಟ್ ಏನ್ ಗೊತ್ತಾ, ಇದು ಯಾವಾಗ ಉಳಿಸ್ಬೇಕು ಗೊತ್ತಾ? ಯಾವತ್ತು ನಿಮ್ಗೆ ಸಂಬಳ ಬರುತ್ತಲ್ಲ ಅಥವಾ ಇನ್ಕಮ್ ಬರುತ್ತಲ್ಲ ಅವತ್ತೇ ಉಳಿಸಿದ್ರೆ ದುಡ್ಡು ಉಳಿಯತ್ತೆ. ಇವತ್ತು ಬಂತು ಇನ್ನೊಂದು ಹತ್ತು ದಿನ ಆದ್ಮೇಲೆ ಉಳಿಸೋಣ ಅಂತಂದ್ರೆ.